ಇವತ್ತು ಧೃತಿ ಅವರ ಹುಟ್ಟುಹಬ್ಬ. ಕೇಕ್ ಕಟ್ ಮಾಡಿಸೋಣ, ಆಚರಿಸೋಣ ಅಂದ್ರೆ ಧೃತಿ ಅವರು ಇಲ್ಲ, ವಾಪಸ್ ಫಾರಿನ್ಗೆನೆ ಅವಾಗ್ಲೇನೆ ಹೊರಟೋದ್ರು. ಅಶ್ವಿನಿ ಮೇಡಮ್ಗೆ ತುಂಬಾನೇ ಒಂದು ಬೇಸರ ಇದೆ, ಯಾಕೆಂದ್ರೆ ಮಗಳ ಹುಟ್ಟುಹಬ್ಬದ ದಿವಸ ಒಟ್ಟಿಗೆ ಇರಕ್ ಆಗಿಲ್ವ ಅಂತಂದ್ರೆ. ಬಟ್ ಆ ವಿಡಿಯೋ ಕಾಲ್ ಮಾಡೋ ಮೂಲಕ ಫಸ್ಟ್ ಅವರೇ ವಿಶ್ ಮಾಡೋದು, ನಂತರ ವಂದಿತಾ ಅಂದ್ರೆ ತಂಗಿ ವಂದಿತಾ ಅವರು ಕೂಡ ವಿಶ್ ಮಾಡ್ತಾರೆ. ಸರಿಯಾದ ಸಮಯ ಅಂದ್ರೆ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ ವಿಶ್ ಮಾಡ್ತಾರೆ. ಧೃತಿ ಅವರು ಎಚ್ಚರವಾಗಿ ಇರ್ತಾರೆ, ವಿಶಸ್ ಗಳನ್ನ ಕೂಡ ತಗೊಳ್ಕೊಳ್ತಾರೆ. ಮತ್ತೆ ಅಲ್ಲಿ ಫಾರಿನ್ ಅಲ್ಲಿ ಅವರ ಫ್ರೆಂಡ್ಸ್ ಗಳ ಜೊತೆ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬ ಸಂಭ್ರಮಾಚರಣೆ ಮಾಡ್ತಾರೆ. ಒಂದ್ ವೇಳೆ ಅಪ್ಪು ಬಾಸ್ ಇದ್ದಿದ್ರೆ ನೆಕ್ಸ್ಟ್ ಲೆವೆಲ್ ಅಂತ ಅನ್ಬೋದು. ಯಾಕೆಂದ್ರೆ ಮನೆಯಲ್ಲಿ ಅಂದ್ರೆ ಗ್ರ್ಯಾಂಡ್ ಅಂತೇನಿಲ್ಲ, ಮನೆಯಲ್ಲಿ ಆ, ತುಂಬಾ ಚೆನ್ನಾಗಿ ವಿಶ್ ಮಾಡಿ ಕೇಕ್ ಅನ್ನ ತರಿಸಿ ಕಟ್ ಮಾಡಿಸಿ ಒಂದು ಸ್ವೀಟ್ ಹಗ್ಗನ್ನು ಕೂಡ ಕೊಡೋರು. ಸೊ ಅದು ತಂದೆ ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನ್ ಬೇಕು ಮಕ್ಕಳಿಗೆ ಅಲ್ವಾ? ಸೊ ಹೀಗಾಗಿ ವಂದಿತಾ ಮತ್ತೆ ಧೃತಿ ಅವ್ರು ತುಂಬಾನೇ ಖುಷಿ ಪಡೋರು. ಹುಟ್ಟುಹಬ್ಬ ಬಂದ್ರೆ ತಂದೆಯ ಜೊತೆ ಕೇಕ್ ಕಟ್ ಮಾಡಿ ಬರ್ತ್ಡೇ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡುವುದೇ ಒಂದು ದೊಡ್ಡ ಖುಷಿಯ ವಿಚಾರ ಅಲ್ವಾ? ಸೊ ಹೀಗಾಗಿ ಧೃತಿ ಅವರು ಇದನ್ನೆಲ್ಲ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಎಲ್ಲರೂ ಕೂಡ ತಪ್ಪದೆ ಧೃತಿ ಅವರಿಗೆ ವಿಶ್ ಮಾಡೋದನ್ನ ಮಾತ್ರ ಮರಿಬಿಡಿ.